ನನ್ ಚಂದ್ರ ನೋಡಿ. ಬಾಯ್. ದಡ್ಡಂಗ್ ಬೇಜಾರಾತಿತ್ತಾ?
ಇಲ್ಲ, ಖುಷಿ ಆಗ್ತದೆ.
ಬಾ.
ಇವಾಗ ಹೋಗ್ತಾಳ ನೋಡೋಣ. ಯಾರ್ ಕೈ ಪಪ್ಪನ್ ಕೈಯಲ್ಲಿ ಇದ್ರೆ ಯಾರ್ ಕೈಗೂ ಹೋಗಲ್ಲ.
ಇಲ್ವಾ ಮಗ?
ಪಪ್ಪನ್ ಮಗಳು
ಇಲ್ವಾ? ಬಾ.
ಮಾಯ ಹತ್ರ.
ನನ್ ಮಂಬು ಬಾ.
ಬರಲ್ಲ ಅಂತೆ.
ಬೇಡ, ಹೋಗ್ ಬಾ, ಹೋಗು.
ಮಾಯ ಹತ್ರ ನಿನ್ ಕೈ ಬರ್ತಾಳಕ್ಕ.
ನನ್ ಕೈಗೂ ಬರ್ತಿಲ್ಲ ಅವಳು ಹಪ್ಪಿ.
ಬಾ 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 ಮಗ, ಬಾ, ಬಾ ಬಾ.
ನೀ ಕರಿ ಅಮ್ಮ, ದಡ್ಡ ಕರಿ.
ಇಲ್ವಾ? ನಾ ಕಡೆಯಿಂದ ಬಾ. ಬಾ ಬಾ.
ಹ್ಮ್ ಅದೇ ಹೆಣ್ ಹೆಣ್ಮಕ್ಳಿದ್ರೆ ಹಿಂಗೆ ಪಪ್ಪ ಅಂದ್ರೆ ಆಸೆ ಏನ್ ಮಾ ನಾವೆಲ್ಲ ನೋಡ್ಕೊಳ್ಳೋದು. ಪಪ್ಪನ ನೋಡ್ಕೋತಾರ ಮಗಳೇ.
ಇಲ್ವಾ? ಬಾ ಮಗ. ನನ್ ಮುದ್ದು ಅಲ್ಲ ನೀನು, ನನ್ ಮುದ್ದು ನೀನಲ್ಲ. ಬಾ ಒಂದ್ಸತಿ ಒಂದ್ಸತಿ ಬಾ.
ಹಾ, ಅವಳಿಗೆ ಪಪ್ಪನೇ ಬೇಕೀಗ.
ಯಾರು ಬೇಡ ಪಾಪ.
ಹ್ಮ್ ಬೆಳಗ್ಗೆ ಫುಲ್ ಅವಳಿಗೀಗ ಪಪ್ಪ ಅಂದ್ರೆ ಇಷ್ಟ, ಪಪ್ಪನ್ ಜೊತೆನೆ ಇರ್ತಾಳ.
ನಾವು ಹೋಗ, ನಾವು ಹೋಗ.
ಬಾ ಮಗ, ಬಾ ಮಗ, ಮುದ್ದು ಬಾ ಮಗ.
ಹೋಗ್. ಹೋಗ್. ಅಮ್ಮ ಹತ್ರ ಹತ್ತ
ನನ್ನ ಹತ್ರ ಬರ್ತಾ
ಏ, ನನ್ನ ಹತ್ರ ಬರ್ತಿಲ್ಲ ಅನ್ಸ. ಮಿನಿ ಬಾ.
ಕ್ಯಾಮ್ರಾ ಅಡ್ಡ ಬರ್ಬೇಡ, ಹಿಂಗೆ ಬಾ.
ಬಾ.
ಬರ್ತಾಳೆ ನಿನ್ನ ಹತ್ರ. ಕ್ಯೂ ಸ್ಕಿನ್ ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಅದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮುಂಚೆ ಏನು ಕ್ಯೂ ಸ್ಕಿನ್ ಪ್ರಾಡಕ್ಟ್ ಅಂತ ನಿಮ್ಗೆ ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರು ಡಾರ್ಕ್ ಸರ್ಕಲ್, ಪಿಗ್ಮೆಂಟೇಶನ್, ಪಿಂಪಲ್ ಆ ತರ ಏನಾದ್ರು ಇದ್ರೆ ನೀವು ಸ್ಕಿನ್ ಟ್ರೀಟ್ಮೆಂಟ್ ತಗೋಬಹುದು. ಇವಾಗ ನಾವು ಹೊರಗಡೆ ಹೋಗಿ ಡಾಕ್ಟರ್ನ ಅಥವಾ ಡರ್ಮಿಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿದ್ರೆ ಫೀಸ್ ಎಲ್ಲ ಆಗುತ್ತಲ್ಲ, ಇಲ್ಲಿ ಹಾಗಲ್ಲ, ಫುಲ್ ಫ್ರೀ ಕನ್ಸಲ್ಟೇಷನ್ ಎಲ್ಲ ಫ್ರೀ. ಹಾಗೆ ಡಾಕ್ಟರ್ ನಮ್ಮ ಸ್ಕಿನ್ ನ ನೋಡ್ಬಿಟ್ಟು ಅವ್ರು ಅನಲೈಸ್ ಮಾಡಿ ನಮ್ಗೆ ಸ್ಕಿನ್ ಕೇರ್ ಕಿಟ್ ನ ಕಳ್ಸೋ ಅಂತದ್ದು. ಸೊ ನಾನು ಅದನ್ನ ಆಪ್ಟ್ ಮಾಡಿದ್ದೆ. ನೀವು ಅಷ್ಟೇ ಸಿಂಪಲ್ ಕ್ಯೂ ಸ್ಕಿನ್ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಂಬರ್ ಎಲ್ಲ ನೀವು ಕೊಡ್ಬೇಕು. ನಂಬರ್ ಕೊಟ್ಟಾಗ ಒ ಟಿ ಪಿ ಎಲ್ಲ ಬರುತ್ತೆ. ಅದಾದ್ರ ಮೇಲೆ ನಿಮ್ಗೆ ಅಲ್ಲಿ ಕ್ವಶನ್ಸ್ ಎಲ್ಲ ಕೇಳ್ತಾರೆ, ಆ ಕ್ವಶನ್ಸ್ಗೆಲ್ಲ ನೀವು ಆನ್ಸರ್ ಮಾಡ್ಬೇಕಾಗತ್ತೆ. ಅದಾದ್ರ ಮೇಲೆ ನಿಮ್ಮ ಫೋಟೋಸ್ ನ ನೀವು ಅಪ್ಲೋಡ್ ಮಾಡ್ಬೇಕು. ನಿಮ್ಮ ಫೋಟೋಸ್ ಅಪ್ಲೋಡ್ ಮಾಡಿದಾಗ ಫ್ರಂಟ್ ಫೇಸ್ ಮತ್ತೆ ಸೈಡ್ ಫೇಸ್ ಇಂದ ಫೋಟೋ ನೀವು ಅಪ್ಲೋಡ್ ಮಾಡಿದಾಗ ಅದು ಅನಲೈಸ್ ಮಾಡುತ್ತೆ ಆ ಆಪ್. ಆಪ್ ಅನಲೈಸ್ ಮಾಡಿ ಅದನ್ನ ಅದು ನಮ್ದು ಏನೇನ್ ಸ್ಕಿನ್ ರಿಲೇಟೆಡ್ ಇಶ್ಯೂ ಅದನ್ನೆಲ್ಲ ಐಡೆಂಟಿಫೈ ಮಾಡುತ್ತೆ. ನಿಮ್ಗೆ ಎಷ್ಟು ಕ್ಲಿಯರ್ ಆಗಿ ಐಡೆಂಟಿಫೈ ಮಾಡುತ್ತೆ ಗೊತ್ತಾ? ನಿಮ್ಮ ನಿಮ್ಮ ಮುಖದಲ್ಲಿ ಡಾರ್ಕ್ ಸರ್ಕಲ್ ಇದೆಯಾ ಅಥವಾ ಪಿಂಪಲ್ಸ್ ಇದೆಯಾ, ಡಾರ್ಕ್ ಸ್ಪಾಟ್ ಇದೆಯಾ, ಪ್ರತಿಯೊಂದನ್ನು ಐಡೆಂಟಿಫೈ ಮಾಡುತ್ತೆ. ಅದಾದ್ರ ಮೇಲೆ ಅದು ಸ್ಕಿನ್ ಎಕ್ಸ್ಪರ್ಟ್ ಇರ್ತಾರಲ್ಲ, ಅವರು ನಮ್ಮನ್ನ ನಮ್ಮ ಸ್ಕಿನ್ ನ ಅನಲೈಸ್ ಮಾಡ್ತಾರೆ. ಸೊ ಅನಲೈಸ್ ಮಾಡಿ ಯಾವ ತರ ಇಶ್ಯೂ ಇದೆ ಏನು ಅಂತ ಹೇಳಿ ಅವರು ಒಂದು ಕಿಟ್ ನ ನಮ್ಗೆ ತಯಾರು ಮಾಡ್ಕೊಡುವಂಥದ್ದು.
ಈ ಕಿಟ್ಗೆ ನಾನು ಪೇ ಮಾಡಿರೋದು thousand four ninety nine. So three month ತನಕ ಆರಾಮ್ಸೆ ಯೂಸ್ ಮಾಡ್ಬೋದು ಇದನ್ನ.
ನನ್ಗೆ ಕಿಟ್ ಅಲ್ಲಿ ಏನೇನು ಪ್ರಾಡಕ್ಟ್ ಇದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನಾನು ಆಕ್ಚುಲಿ ಏನು ಇಶ್ಯೂನ ಮೆನ್ಷನ್ ಮಾಡಿರ್ಲಿಲ್ಲ, ಬಟ್ ಆಪ್ ಐಡೆಂಟಿಫೈ ಮಾಡಿ ಡಾರ್ಕ್ ಸರ್ಕಲ್ ಇದೆ ಮತ್ತೆ ಡಾರ್ಕ್ ಸ್ಪಾಟ್ ಇದೆ ಅಂತ ಮೆನ್ಷನ್ ಮಾಡಿತ್ತು. ಮತ್ತೆ ನಾನು ಪರ್ಟಿಕ್ಯುಲರ್ ಆಗಿ ಏನ್ ಮೆನ್ಷನ್ ಮಾಡಿದ್ದೆ ಅಂತಂದ್ರೆ, ನಾನು ಇವಾಗ ಮಿನಿಗೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ ಅಲ್ಲ, ಅದನ್ನ ನಾನೊಂದು ಮೆನ್ಷನ್ ಮಾಡಿದ್ದೆ, ನಾನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇದ್ದೀನಿ ಅಂತ. ಅದ್ರ ಪ್ರಕಾರನೇ ನಂಗೆ ಇವಾಗ ಕಿಟ್ ಬಂದಿದೆ.
ರಿಸೀವ್ ಆದ ಮೇಲೆ ನೀವು ಚೆಕ್ ಮಾಡ್ಬೋದು ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡ್ಬೋದು ಅಂತ ಆ್ಯಪಲ್ಲೇ. ಇನ್ಯಾಕೆ ತಡ, ನೀವು ನಿಮ್ಮ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಚೇತನಾ ಹಂಡ್ರೆಡ್ ಅಂತ ಕೂಪನ್ ಕೋಡ್ ಕೂಡ ಇದೆ, ಅದನ್ನು ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಆಫ್ ಆಗುತ್ತೆ. ಬಾ ಮಗಳೇ, ಅಮ್ಮನ ಹತ್ರ ಬಾ.
ನಾ ಪಾರ್ಟಿ ಕರ್ಕೊತೀನಿ.
ನೀನಿಲ್ಲ ಇದು. ಏ ಓ ಬಾ ಕರಿಕಾಮ.
ಬಾ.
ನನ್ ಕೈಯಿಂದ ಎಲ್ಲ ಕೈಗೂ ಹೋಗ್ತಾರೆ, ಪಪ್ಪನ ಕೈಯಿಂದ ಇಳುದಿಲ್ಲ.
ಬಾ.
ಬೇಡ ಮಗ, ಬೇಡ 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 ಬೇಡ.
ಈಗ ಕರೀನಿ ಅಜ್ಜಿ.
ಬಾ ಬಾ ಮಗ.
ಅಜ್ಜ.
ಶಾಮಿ ಮಾಡುಕತಿಲ್ದ ಮಗಳೇ,
ಚಾಲು ಮಾಡೋದೇ ಬಿಟ್ಟ.
ಅವಳಿಗೆ ಅಲ್ಲಿ ಬೆಂಕಿ ಕಡ್ಡಿ ಬಾಯಿ ಹಾಕೋಬೇಕು.
ಹಾ, ಅವಲ್ಲ ಕಸು ಹಿಡಿತು.
ಸಿಕ್ಕದೆಲ್ಲ ಬಾಯಿ ಕುಮ್ಕಾಗ ಕೆಳಗ್ ಬಿಡೋಣ, ಬರ್ತಾಳ ಕಾಮ. ಬಾ ನೀ ಬಾ, ಮಮ್ಮಿ ಹತ್ರ ಬಾ ಮಗಳೇ, ಬಾ ಬಾ. ನಿಲ್ಬೇಡ ಹಂಗೆ ಬೀಳ್ತೆ, ಹುಷಾರು. ನಿಲ್ಲೋತಿ. ಎಲ್ಲಿಗೆ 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 ಸವಾರಿ?
ಇಲ್ಲೊಂದು ಹೂವಿನ ಹೆಸರಿತ್ತು, ಅದಕ್ಕೆ ಇಲ್ಲಿ ಬಂದದ್ದು. ಏಟಕ್ಕ
ಲೈಟಾ ಹಾಕು.
ಅಲ್ಲೇ ಹಾಕುತ್ತೆ.
ಹಗುರ ಹಗುರ ಮಗಳೇ, ತೇಲ್ತೆ ನೀನೆ. ಹಾಯ್ ಹಾಯ್ ಮಿನಿಯಮ್ಮ. ಹ್ಮ್ ಕೊಡು ಅಜ್ಜಿಗಲ್ಲೇ ಕೊಡು, ಅಜ್ಜಿ ಕೊಡು, ಅದು ಅದು ಕೊಡು.
ಕೊಡಿ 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 ಬಾ.
ಹ್ಮ್ ಹ್ಮ್ ಇಲ್ಲಪ್ಪ. ಬೇಬಿ ಬೇಬಿ ಆ ರೂಮಿಗೆ ಕರೀರಿ, ಬತ್ಲ ಕಾಣಿ.
ಹಾಗೆ
ಹೌದು, ಬತ್ ಹೋತ್ಯಾ? ಪಪ್ಪ ಕರೀತ್ರಿ, ಹೋತ್ಯಾ?
ಅಲ್ಲಿಗೆ ಕರಿಕಂಬ.
ಅಲ್ಲಿಗೆ ಕರೀರಿ, ಅಲ್ಲೇ ಕರೀರಿ ರೂಮಿಗೆ ಬತ್ತಾಳ.
ಎಂತ ಮಿನಿ ಮಗಳೇ, ಬಾಯ್ ಬಾಯ್,
ಹ್ಮ್
ಹೋಗ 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 ಹೋಗ, ಪಪ್ಪ ಕರೀತ್ನಲ್ಲ.
ಹೋಗ್ತೇನ, ಬಾಯ್ ಬಾಯ್ ಮಿನಿ.
ಇಲ್ಲ ಇಲ್ಲ, ಅವಳು ಇವಾಗ ಆಡುವ ಮೂಡಲ್ಲಿದ್ದಾಳು ಬೇಬಿ. ಮಿನಿ ಬೇಜಾರಾಗ್ತದಡ ಮಗಿನ ಬಿಟ್ಟಿಗೆ ಹಪ್ಪತ್ತಿಗೆ ಖುಷಿ ಆತ್ತ ಊರಿಗೆ ಹತ್ತಿದ್ದೆ ಅನ್
ಇಲ್ಲಪ್ಪ, ಹೌದೇ ಅವನು ತಕ ಹೋದ.
ಅವಳು ನಂಗ್ ಬೇಕಲ್ಲ.
ಹಾಲು ಕುಡಿದು ಮರ್ತೀರೆ ಕರ್ಕೊಂಡು ಹೋಗ್ತೀವಿ.
ಅಯ್ಯೋ ಅಯ್ಯೋ, ನಾನ್ ನನ್ ಮಗನ್ ಕೊದುದಿಲ್ಲಪ್ಪ.
ಓಯ್ ಓಯ್ ಓಯ್, ಕಡೆ ಅಲ್ಲ, ಒಂದು ಎಂಟು ದಿನ ಹಾಯ್ಕೊಂಡೆ ಅಪ್ಪನ ಮನೆ ಕಳ್ಸೋದು.
ನಿಂಗ ಅಲ್ಲಿ ಊರಿಗೆಲ್ಲ ಅವಣ ಅತ್ತ.
ಅಲ್ಲೊಂದು ಎಂಟು ದಿನ ಅರ್ಗತಿಗೆ ಯಾರು ನಾವು ಬರ್ಪರ್ ಅನ್ಕೊಂಡು ಕಳ್ಸ್ಬಿಡ್ತೀವಿ. ನಿನ್ನ ಹಾಗೆ ಮಾಡ್ತೀವಿ ನಾವು.
ನಾನು ಅದು ಒಂದು ವರ್ಷ ಇಲ್ಲ ಆರ್ಮೇಲೆ, ಬಟ್ ನಾನ್ ನನ್ ಮಗಿನ ಹಂಗೆಲ್ಲ
ಒಂದೂವರೆ ವರ್ಷ ಆಯ್ತು.
ಅಮ್ಮ ಬೇಕು ಹಠ ಮಾಡಿ ಬೆಂಗಳೂರಿಗೆ ಹೊತ್ತ ಬಂದಾಳ.
ನಾನು ಹಂಗೆಲ್ಲ ಮಾಡೋದಿಲ್ಲಪ್ಪ.
ನಂಗೆ ಈಗಲೇ ಅಮ್ಮ ಬೇಕಮ್ಮ.
ಚಿನ್ನ ಇಲ್ಲ, ಜಯಂತಿಗ ಹೆಂಡತಿಗ
ನಿನ್ನ ನಿನ್ ಮಾತ್ ಕೇಳ್ ಬತ್ತಿದಾಳ್ಕ
ನಂಗ ಅಮ್ಮ ಬೇಕು,
ಹೆಣ್ಣು ಕಾಮ ಸಮಯ ಇಲ್ಲ. ಪಟ್ಕೊಂಡು ನೀನು ಮೂರ್ನಾಲ್ಕು ಪಟ್ಕೊಂಡು ಆಲ್ಗಡೆ ನಿನ್ನೇನು ಪಟ್ರು ಹಾಕಿದೆ ನೀನು.
ನಂಗೆ ಆರು ಬೇಕು. ಆರುಗೆ ಅಮ್ಮ ಅಮ್ಮ ಮಾತ್ರ.
ಮಾಮಿನ್ ಸೆಲೆಕ್ಟ್ ಮಾಡದ್ ನಾನಾ?
ಮಕ್ಕಳು ಹೆಕ್ಕದೆ ಅಪ್ಪ ಅಂದ್ರು. ಆಯ್ತು ಆಯ್ತು, ಮಕ್ಕಳು ಹೆಕ್ಕದ ಅಪ್ಪ.
ನಾ ಎಕ್ಕದೆ ಆಯ್ತಲ್ಲ. ಈಗ ಈಗ ಹ ಎಲ್ಲಿಗೆ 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 ಎಲ್ಲಿ ಮಿನಿ ಎಲ್ಲಿಗೆ? ಬಾ ಬಾ
ಬಾ ಬಾ ಬಾ ಬಾ
ನೀವು ಬರ್ತಿರೋ
ಹ್ಮ್ ಮಿನಿ ಬಾಯಿಗೆ ಎಂತ ಹಾಕುದದು?
ಬಾ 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 ಬಾ.
ಬಾಯಿ ಒಂದು ಜಾಗೃತಿ ಮಾಡ್ಬೇಕಾಗ.
ಬೇಬಿ ನೀನ್ ಆಚೆ ರೂಮಿಂದ ಕರಿ. ಬಾ ಬಾ ಬಾ.
ಹಾ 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 ಮಾಡಮ್ಮ.
ಬಾಯಿಗೆ ಹೈಕೊಂಡಾಳ,
ಹಾ,
ಎಂತದಾರು ಹೈಕೊಂತಾಳ. ಬಾ ಬಾ.
ಇತ್ತ ಬಾಯ ಕಾಣ.
ಕಾಂತ್ ಬಂದ್ಲಲ್ಲ ನನ್ನ ಹತ್ರ. ಸಿಕ್ಕದೆಲ್ಲ ಬಾಯಿ ಹಾಕು ಆಗದವ್ರೆ. ಎಂತ ಬಾಯಿ ಹಾಕೋಣೆ? ಏ ತೋರ್ಸು.
ಥು ಥು.
ಎಂತ ಸಿಕ್ಕರು ಬಾಯಿ ಹಾಕ್ರೆ ಹಿಂಗೆ? ನೀನನ್ ಕಾಮ್ದೆ ಒಂದ್ ಜನ ಬೇಕು.
ಆಯಪ್ಪ,
ಹುಷಾರು. ಹ್ಮ್
ತಲೆ ಹೊಡಿತಲಕ್ಕ, ತಲೆ ಹೊಡಿತಲಕ್ಕನೇ.
ಹ್ಮ್ ಹತ್ತು ಹತ್ತು ಹತ್ತು. ಹಾ ಹ್ಮ್ ಕೂತ್ಕೋ. ಹಾ ಹಾ ಬಿಡು ಬಿಡು ಬಿಡು, ಅಷ್ಟೆಲ್ಲ ಇದ್ ಮಾಡೋಕೆಲ್ಲ ದಡ ಮಕ್ಕ ಕಲಿಕಲ್ಲ.
ಅಯ್ಯವ್ವ.
ವಯರ್ ವಯರ್ ನಾ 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 ಬಾ ಬಾ, ವೈರದ್ ಹೊಪ್ಕಾಗ ಬಾ. ಸಡನ್ ಶಾಕ್ ಅಂತ ಹೇಳ್ಬೋದು ನನಗೆ. ಯಾಕಂತ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಫಾರಿನಿಂದ ಇಂಡಿಯಾಗೆ ಬಂದಿದ್ದಾರೆ. ಏನೋ ಸಡನ್ನಾಗಿ ವರ್ಕ್ ಇತ್ತು ಅಂತ ಹೇಳಿ ಬಂದಿರೋ ಅಂಥದ್ದು, ಮತ್ತು ಶಾರ್ಟ್ ಟೈಮಲ್ಲಿ ಬಂದು ಹೋಗ್ತಾ ಇರೋದು. ಫ್ಯಾಮಿಲಿಯಲ್ಲಿ ಕೂಡ ಫಂಕ್ಷನ್ಸ್ ಎಲ್ಲ ಇದೆ, ಹಾಗಾಗಿ ಜಾಸ್ತಿ ಟೈಮ್ ಇರೋಕ್ಕಾಗಲ್ಲ. ಬಟ್ ಒಂದಿನ ಮಾತ್ರ ನಾನು ಬಂದು ಮಿನಿನೆಲ್ಲ ನೋಡಿಕೊಂಡು ಹೋಗ್ತೀನಿ, ಮತ್ತು ಹೊರಗಡೆ ಹೋಗೋಣ ಲಂಚ್ಗೆ ಅಂತ ಹೇಳಿದರು. ಸೊ ಮನೆಗೆ ಬಂದಾಗ ನನಗೆ ವಿಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ, ಯಾಕಂತಂದರೆ ಮಿನಿಗೂ ಹುಷಾರಿರಲಿಲ್ಲ.
ಒಂದು ಸ್ವಲ್ಪ ಆಚೆ ಈಚೆ ಆಗಿತ್ತು. ಮತ್ತು ನಾವು ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಮತ್ತು ತುಂಬ ದಿನ ಆದ್ರ ಮೇಲೆ ಅವರಿಬ್ಬರು ಸಿಕ್ಕಿರೋದಲ್ಲ, ಹಾಗಾಗಿ ತುಂಬ ಮಾತಾಡೋದಿತ್ತು. ಸೊ ನಾವು ಹೋಗಬೇಕಿದ್ದಿದ್ದು ಆ್ಯಕ್ಚುಲಿ ಟೂ ಓ ಕ್ಲಾಕ್ ಹಾಗೆ ನಾವು ಲಂಚ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ನಾವು ಇಲ್ಲಿಗೆ ಬರ್ತಾನೆ ತ್ರೀ ಓ ಕ್ಲಾಕ್ ಆಗಿದೆ. ನಾಲ್ಕು ಜನಗೂ ಸಿಕ್ಕಾಪಟ್ಟೆ ಹಸಿವಾಗ್ತಿತ್ತು. ಸೊ ಇವಾಗ ಫುಲ್ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಮಿನಿನ್ ಬಿಟ್ಟು ಹೊರಗೆ ಹೋಗ್ತಾ ಇರ್ತೀವಿ, ಯಾಕಂತಂದರೆ ನಮಗೂ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಟೈಪ್ ಬೇಕಾಗತ್ತಲ್ಲ, ಹಾಗಾಗಿ. ಬಟ್ ನಾವು ಪ್ಲೇಸ್ ಯಾವ ಥರ ಚೂಸ್ ಮಾಡ್ತೀವಿ ಅಂತ ಅಂದರೆ ನಿಯರ್ ನಮ್ಮನೆ ಹತ್ರನೇ ಇರೋ ಹಾಗೆ ನಾವು ಚೂಸ್ ಮಾಡೋದು, ವಿದಿನ್ ಏಯ್ಟ್ ಕಿಲೋಮೀಟ್ರ್ ಒಳಗಡೆನೆ ಚೂಸ್ ಮಾಡ್ತೀವಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಪಟ್ಟ ಬರೋ ಹಾಗಿರಬೇಕು ಅನ್ನೋ ಕಾರಣದಿಂದ. ಫಿಫ್ಟೀನ್ ಟ್ವೆಂಟಿ ಟೂ ಇದೆಲ್ಲ ಆ ರೆಸ್ಟೋರೆಂಟಿಗೆ ನಾವು ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಸಾಕಷ್ಟು ಆಪ್ಷನ್ಸ್ ಇರುತ್ತೆ. ಏನಂತ ಅಂದರೆ ಈಗ ಫಿಫ್ಟೀನ್ ಟ್ವೆಂಟಿ ಟೂ ಮೆನು ಅಲ್ಲದೆ ಅಲ್ಲಿ ಸಬ್ ರೆಸ್ಟೋರೆಂಟ್ ಇರುತ್ತಲ್ಲ, ನೀವು ಅಲ್ಲಿಂದ ಕೂಡ ಆರ್ಡ್ರ್ ಮಾಡ್ಬೋದು. ಸೊ ಆಪ್ಷನ್ಸ್ ನಿಮಗೆ ಜಾಸ್ತಿ ಇರುತ್ತೆ. ನನ್ನ ಫ್ರೆಂಡ್ ಪ್ರಸಾದ್ ಹಾಗೆ ಅವರ ವೈಫ್ ಅಕ್ಷತಾ. ಸೊ ಅವ್ರು ನನ್ಗೆ ಹೇಳ್ತಿರ್ತಾರೆ ಲಾಗ್ ಮಾಡು ನೀನು ಅಂತ. ಬಟ್ ಅವರು ಒಂದು ಸ್ವಲ್ಪ ಕ್ಯಾಮ್ರಾ ಶೈ, ಸೊ ಒಂದು ಸ್ವಲ್ಪ ಕ್ಯಾಮ್ರಾ ನಾನು ಏನಾದ್ರು ಲಿಫ್ಟ್ ಮಾಡಿದಾಗ ಫುಲ್ ಕಾನ್ಷಿಯಸ್ ಆಗಿಬಿಡ್ತಾರೆ. ಬಟ್ ನಾನು ಅವ್ರಿಗೆ ಹೇಳಿದ್ದೀನಿ ನೆಕ್ಸ್ಟ್ ಟೈಮ್ ನಾನು ಲಾಗ್ ಮಾಡಬೇಕು, ಫುಲ್ ಡೇ ಲಾಗ್ ಮಾಡ್ತೀನಿ ನಿಮ್ಮ ಜೊತೆ, ನೀವು ಬರಬೇಕು ಅಂತ. ಅವ್ರು ಓಕೆ ಅಂತ ಅಂದಿದ್ದಾರೆ. ನೋಡೋಣ, ನೆಕ್ಸ್ಟ್ ಟೈಮ್ ನಾನು ಸಿಕ್ಕಿದಾಗ ಅವ್ರ ಜೊತೆ ಫುಲ್ ಡೇ ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವರು ಅಷ್ಟೇ ನನ್ನ ಲಾಗ್ಸ್ನೆಲ್ಲ ನೋಡ್ತಾ ಇರ್ತಾರೆ. ಮತ್ತು ನನಗೆ ಪ್ರಸಾದ್ ಯಾವಾಗಲೂ ಗೈಡ್ ಮಾಡ್ತಿರ್ತಾನೆ, ಏನು ಲಾಗಲ್ಲಿ ಇಂಪ್ರೂವ್ ಮಾಡ್ಕೋಬೋದು, ಏನು ಚೇಂಜಸ್ ಮಾಡ್ಬೋದು, ಲಾಗ್ ಹೇಗಾಗ್ತಿದೆ, ಅವ್ನ ವ್ಯೂವರ್ಸ್ ಪರ್ಸ್ಪೆಕ್ಟಿವಿಂದ ನಂಗೆ ಒಂದು ಸ್ವಲ್ಪ ಪಾಯಿಂಟ್ ಹೇಳ್ತಾನೆ, ಬೋರ್ ಆಗ್ತಿದೆಯಾ ಇಲ್ವಾ ಆ ಥರ ಎಲ್ಲ. So he is very good friend ನಂದು. ಅವರಿಬ್ಬರು ಅಷ್ಟೇ ನನ್ನ ಲಾಗ್ನ ಮಿಸ್ ಮಾಡದೆ ನೋಡ್ತಾರೆ. ಏನಾದ್ರು ನನ್ನ ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ ಅಂದರೆ ಫೋನ್ ಮಾಡಿ ಕೇಳ್ತಾರೆ ಏನಾಯಿತು ಮಾಡು, ಅಥವಾ ನಾನು ಡಿಮೋಟಿವೇಟ್ ಆಗಿದ್ದರೆ ಮೋಟಿವೇಟ್ ಮಾಡ್ತಾರೆ. ಸೊ ಇವಾಗ ಅವ್ರು ಇನ್ನೊಂದು ಪ್ಲೇಸಿಗೆ ಕೂಡ ಹೋಗಬೇಕು, ಹಾಗಾಗಿ ಹೊರಟ್ರು ಬೇಗನೆ. ಓಪನ್ ಮಾಡೆ, ಓಪನ್ ಮಾಡು.
ಕೆಲವೊಂದ್ಸಲ ನಮ್ ಕೈಲಿ ಏನೂ ಇರಲ್ಲ.
ಇದು ನನಗೆ ಬಂದಿರೋದು ಚಾಕ್ಲೇಟ್, ನಂಗೆ ಬಂದಿರೋದು
ನಾವು ದಿಕ್ಕಿಗೆ ಕೂತಾಗ ನೀನ್ ಮಾತ್ರ ನಮ್ಗೆ ದಾರಿ ತೋರಿಸ್ಬೋದು ದೇವ್ರೆ.
ಗಿಫ್ಟ್. ಮಿನಿ ಏನೇನು ಗಿಫ್ಟ್ ಬಂದಿದೆ ನೋಡೋಣ. ನನ್ನ ಫ್ರೆಂಡ್ ಇವತ್ತು ಮನೆಗೆ ಬಂದಿದ್ರು. ಸೊ ಇದು ಮಿನಿಗನ್ ಮಿನಿಗಂತ ತಂದಿರೋದು. ಸೊ ಚೆನ್ನಾಗಿದೆ, ಕ್ಯೂಟ್ ಇದೆ. ಅದಾದ್ಮೇಲೆ ನನಗೆ ಸೊ ಈ ಚಾಕ್ಲೇಟ್ ಇದೆ. ಇದು ಆಲ್ರೆಡಿ ಪ್ರಮೋದ್ ಓಪನ್ ಮಾಡಾಯ್ತು, ಇದು ನನ್ನ ಫೇವ್ರೇಟ್ ಆಯ್ತಾ, ಹಾಗಾಗಿ ನನ್ನ ಫ್ರೆಂಡ್ ತಂದಿದ್ದಾರೆ. ಅದಾದಮೇಲೆ ಚಾಕ್ಲೇಟ್ ಡೈರಿ ಮಿಲ್ಕ್ ಇದೆ, ಇನ್ನೊಂದಿದೆ, ಇನ್ನೊಂದಿತ್ತು ಆಯ್ತು. ಹಾಗೆ ಹಾಗೆ ಫೆರೆರೋ ರೋಷ್. ಇದನ್ನೆಲ್ಲ ಪ್ರಸಾದ್ ಮತ್ತೆ ಅಕ್ಷತ ತಗೊಂಬಂದಿರೋದು. Thank you so much guys.
ಮಂಗಲ ಮಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ ನಮೋಸ್ತುತು ಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ.
ಕುಕ್ಕೋ ಕುಕ್ಕೋ. ಜೈ ಜೈ ರಾಮ. ಜೈ ರಾಮ.
ಹ್ಮ್ ಹ್ಮ್ ವಾಕಿಂಗ್ ಹೋಗಿ ಬರ್ತೀರಾ?
ಹಾ, ಹೋಯ್ಬತ್ತು.
ಹುಷಾರು, ನಾನು ನಾಳೆಯಿಂದ ಜಾಯ್ನ್ ಆತೆ. ಬಾಯ್ ದಡ್ಡ.
ಬಾಯ್.
ಅದೆಂತ ಅದು ಅಷ್ಟು ಖರ್ಚು ಬಿಡು ಮೊದಲು ಸಿಕ್ಕ ಸಿಕ್ಕ ಖರ್ಚು ಬಲ್ಲ ಎಲ್ಲ ತುಂಬಿಸ್ಕೊಂಡಿದ್ದಾಳಪ್ಪ. ಅದೆಂತ ಅದು ಎಂತ ದಡ್ಡ?
ಏ ಏ ಒಂದು ಪುಡಿ ಗಿಡಿ ಇದ್ರು ಓದ್ಸ್ಕೊಂಡು ಅದು ಹಾಗೆ ಬಿಟ್ಕ.
ಓ ಬಾಯ್.
ಬಾಯ್.
ಹ್ಮ್ ಇಷ್ಟು ಬೇಗ ಬಂದಿರೋದು?
ನನ್ನ ಮಮ್ಮಿ ಊರಿಗೆ ಹೋಗ್ತಾಳಲ್ಲ.
ಕಬ್ಬಿರಾಜು.
ಹಬ್ಬಿ ರಾಜು.
ಅಪ್ಪ
ಮಿನಿ ಮಗಳೇ
ಅಪ್ಪ
ಮೊದಲು ಅಪ್ಪ ಅಪ್ಪ.
ಮಗಳೇ ಫಸ್ಟ್ ಅಮ್ಮ ಅನ್ಕ, ಆಮೇಲೆ ಪಪ್ಪ ಅನ್.
ಅಪ್ಪ ಅಂತ.
ಬಾಯ್ ದಡ್ಡ,
ಜಾಗ್ರತೆ, ದೇವ್ರು ಒಳ್ಳೇದು ಮಾಡ್ಲಿ. ಹಾ, ಬೆನ್ನು ಮಲ್ಲ ಹೊಯ್ಲಿಯಪ್ಪ, ಎಡ್ದಂಗ್ ಬಿಡ, ನಿಂಗೆ ಗುತ್ತಿಗೆ ಕೊಡ್ಲ.
ಬಾಯ್. ದಡ್ಡಂಗ್ ಬೇಜಾರಾತಿತ್ತಾ?
ಇಲ್ಲ, ಖುಷಿ ಆಯ್ತು.
ಹಾತ್ರಲ್ಲ ಮಗಳೇ ದಡ್ಡ, ಬಾಯ್ ಮಾಡ.
ಬಾಯ್ ಮಾಡ, ಬಾಯ್ ಮಾಡ.
ಅಲ್ಲಿ ಈಗ ಏಳು ವರ್ಷ ಮೇಲೆ
ಬನ್ನಿ ಬನ್ನಿ ಬನ್ನಿ, ಲೇಟ್ ಆಯ್ತು.
ಪಾಪ ಲೇಟ್ ಆಯ್ತು.
ಅದು ಬಾಗ್ಲಾಕಿಲ್ಲ ಮಗ.
ಬರ್ತೀನಿ ಇಲ್ಲ.
ವಾಪಸ್ ಬರ್ತಾರ. ಬಾಯ್ ಮಾಡ್.
ನಂಗೆ ಆಶೀರ್ವಾದ ಮಾಡ.
ಖುಷಿ ದಡ್ಡಂಗೆ ಊರಿಗೆ ಹೋಗ್ತಿದ್ದೆ ಅಂತ ಹೇಳಿ.
ಹಾ,
ಊರಿಗೆ ಹೋಗಿ ಎಲ್ಲ ಅಕ್ಕ ತಂಗಿ ಜೊತೆ ಪತಂಗ ಮಾಡಿ.
ಕಾಲ್ ಮಾಡೋಕಲ್ ಕೆಲಸ ಇಲ್ಲ.
ಸ್ವೆಟರ್ ಇಟ್ಟು
ಹಾ, ವಾರ ಬದಿ ಆಯ್ತು.
ಹಾ, ಒಂದು ಒಳ್ಳೆ ತಗೊಂಡ್ಕಿದಿತ್ತು.
ಬೆಡ್ಶೀಟ್ ತಕೊಂಡ.
ಹ್ಮ್ ಚಳಿ ಅದು.
ಆ ಚೀಲದಾಗಿತ್ತು.
ಸೊ ದಡ್ಡ ಹೋಗ್ತಿದ್ದಾರೆ.
ಬಾಯ್.
ಜಾಗ್ರತೆ ಅಮ್ಮ.
ಮಗಿನ ಜಾಗೃತಿ ಅಕ್ಕ, ಮಗಿನ ಜಾಗೃತಿ.
ಆ ತೆಕ್ಕಟ್ಟೆ ಬಸ್ ಸ್ಟ್ಯಾಂಡ್ ಉಳುಕಿಯಲ್ಲ.
ನಾನು ಹೇಳ್ತೆ.
ಬಾಯ್. ನನ್ ಎಂತ ಮಿಸ್ ಮಾಡ್ಕೊಂತೀಯ?
ಹಾ
ಖುಷಿ ಕಾಣಿ ನಮ್ ದಡ್ಡನ್ ಮುಖದಲ್ಲಿ ಊರಿಗೆ ಹೋಗ್ತಿದ್ದೀನಿ ಅಂತ. ಊರಿನವರಿಗೆಲ್ಲ ಹಂಗೆ, ಬೆಂಗಳೂರಿಗೆ ಬಂದ್ರೆ ಎಷ್ಟ್ ಬೇಗ ಊರಿಗೆ ಹೋಗ್ದಮ್ ಮಗ ಅಲ್ಲ.
ಹಾ, ಎರಡು ತಿಂಗಳ ಬದಲು ಮಾಡ್ಕೊಂಬರ್ಕ ಕಡಿ ಬರ್ತಿ.
ಹ್ಮ್ ಬರ್ತೀಯಾ?
ಹಾ, ನಾಗರತ್ನ ಮೋದಿ ಜೊತೆ ಬರ್ತಿ.
ಇವನ್ ನಗ
ಇವ್ರ ಮದಿಗಿಲ್ಲ ನೀವು,
ನಾಯ
ಹಾ, ಆ ಈ ನೀವು ಹೊರ ನಾವು ಆತ್ಮಲ್ಲ.
ಐಶ್ವ ಐಶ್ವರ್ಯ ಮದಿಗಿಲ್ಲ.
ಬೆಂಗಳೂರಲ್ಲಿ ನಾವು ಎಷ್ಟೇ ಚೆನ್ನಾಗಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇದ್ರು ಊರಿನ ನೆನಪು ಆಗೇ ಆಗತ್ತೆ. ಅದು ಅಜ್ಜಿಗೆಲ್ಲ ಅಂತ ಅಂದರೂ ಜಾಸ್ತಿ ಕನೆಕ್ಟ್ ಆಗಿರ್ತಾರಲ್ಲ, ಹಾಗಾಗಿ ಅಜ್ಜಿಗೂ ಅಷ್ಟೇ ತುಂಬ ಮಿಸ್ ಮಾಡ್ಕೊತಾ ಇದ್ರು ಊರನ್ನ. ಹಾಗಾಗಿ ಇವಾಗ ಊರಿಗೆ ಹೋಗಿ ಬರ್ತಾ ಇದ್ದಾರೆ ಸ್ವಲ್ಪ.
ಅಜ್ಜಿನ್ ಬಿಟ್ ಬಂದ್ವಾ?
ಹೌದು,
ಮತ್ತೇನೋ ವಿಡಿಯೋ ಮಾಡುವಂತಿದ್ದೆ,
ಚಂದ್ರ ಒಳ್ಳೆ ಕಾಣಿಸ್ತಿದೆ, ವಿಡಿಯೋ ಮಾಡು ಅಂತ ಹೇಳುದು. ಈಗ ಎಲ್ಲಿ ತೋರ್ದಿಲ್ಲ ಏನೋ.
ಅಲ್ಲಿ ತೋರ್ತು. ಸೊ ನೋಡಿ ಚಂದ್ರ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ನನ್ ಚಂದ್ರ ನೋಡಿ.
ತಡ್ಕೊಳಕ್ ಆಗ್ತಿಲ್ವಾ ಡೈಲಾಗ್ ಡೈಲಾಗಿಗೆ?
ಅದಾಗಿ ತಡ್ಕೊಳಕ್ ಆಗ್ತಿಲ್ಲ.
ಇವಾಗ ಚೆನ್ನಾಗಿ ಕಾಣಿಸ್ತಿದೆ. So beautiful, just looking like a wow. Bye. ನಾ ಆಕ್ಚುಲಿ ಒತ್ತೇ ಇರ್ಲಿಲ್ಲ, ಬಟ್ ಅಜ್ಜಿನ ಬಿಟ್ಟು ಬಂದ್ವಿ. ನಾನು ಕಿವಿದೇನು ಹಾಕೊಂಡೇ ಇಲ್ಲ.
ಬೈಕು.
ಹ್ಮ್ ಹಾಕೋಬೇಕು. ಸ್ಕಿನ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. Thank you so much for watching. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. See in the next vlog.